Hey guys, welcome back to new vlog. Time ಕರೆಕ್ಟಾಗಿ 8:30 ಗುರು, ಟೈಮು ಆಗ್ಬಿಟ್ಟೈತೆ. ಕ್ಲಾಸಿಗೆ ಈಗ ಹೋದ್ರೆ ಪಕ್ಕ ನನಗೆ ಅಟೆಂಡೆನ್ಸ್ ಈಗ ಡೌಟು. ಆ್ಯಕ್ಚುಲಿ ಆ ಮೇಡಮ್ಮು ಅಟೆಂಡೆನ್ಸ್ ಕೊಡಲ್ಲ. ಈಗ ಫಸ್ಟ್ ಯಾವ ಕ್ಲಾಸ್ ಐತೆ, ಆ ಮೇಡಮ್ಮು ಅಟೆಂಡೆನ್ಸ್ ಕೊಡಲ್ಲ ಹೇಳ್ಬೇಕಾದ್ರೆ. ಸೊ ನೋಡೋಣ ಏನಾಗುತ್ತೆ, ಅದು ಆಗಲಿ. ಅಂದ್ರೆ
ಅದೇನು ತಗೊಳೋದಿಲ್ವಲ್ ತಗೋ. ಅದೇನಕ್ಕೆ ಮಗ್ನೆ ಅವೆಲ್ಲ? ಅದು ಬಟ್ಟೆ.
ಇಲ್ಲ, ಗೇಟ್ ಪೇಂಟ್ ಹೊಡ್ದಿರೋ ತರ್ಸ.
ಬಾಯ್.
ಬಂದ್ಬಿಟ್ಟೈತೆ. ದುಡ್ಡು ಐತ್ ಕಣ್ಲಾ, ದುಡ್ಡು ಐತೆ. ಹಾ, ಬಟ್ ಹೆವಿ ಖರ್ಚು ಮಾಡ್ತಾನೆ.
ಖರ್ಚು
ಹೆವಿ ಖರ್ಚು, ಖರ್ಚು ಬಹಳ ಬರುತ್ತೆ.
ಸರಿ ಸರಿ, ಏ ಬಾರ, ತಮಾಷೆಗೆ ತಾನೇ ನೀನು ನೋಡ್ತಿದ್ದಿದ್ದು.
ದುಡ್ಡು ನಿಂತಿ ನಿಂತಿ ಬರುತ್ತೆ ಅಂದ್ರೆ ಹೆಂಗೆ ಹೆಂಗೆ ಅಂದ್ರೆ
ಲವ ಕ್ಲೀನ್ ಆಗಿದೆ ಹೇಳ. ಆಫ್ ಮಾಡ್ತೀನಿ, ಆಫ್. ಗೈಸ್, ಆ್ಯಕ್ಚುಲಿ ಇವಾಗ ಕ್ಲಾಸು ಒಂದು ಎರಡು ಕ್ಲಾಸ್ ಇತ್ತು, ಬಟ್ ಈಗ ಎರಡು ಕ್ಲಾಸ್ ಈಗ ಕ್ಯಾನ್ಸಲ್ ಆಗೈತೆ. ಸೊ ಅದಕ್ಕೆ 2 ಅವರ್ಸ್ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಯಾವುದೋ ಒಂದು ರೀಲ್ಸಲ್ಲಿ ನೋಡಿದ್ವಿ, ಎಲ್ಲಾದ್ರೂ ಆಲೂರು ಹತ್ತತ್ರ ಏನೋ ಚಾಕ್ಲೇಟ್ ಫ್ಯಾಕ್ಟ್ರಿ ಏನೋ ಇದೆಯಂತೆ. ಸೊ ಅದಕ್ಕೆ ಸುಮ್ಮನೆ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಈಗ ಇಲ್ಲಿ ರಾಘು ರೂಮ್ ಹತ್ರಕ್ಕೆ ಈಗ ಬಂದಿದ್ದೀವಿ PGಗೆ ಹೆಲ್ಮೆಟ್ ತಗೊಳಕ್ಕೆ.
I'm feeling it. My bones telling me it's right. It's so different. But when you take me to the light, it's like a cigarette. And I'm burning at your lips. Start so innocent. Then you kick it up, and now I want to show you all what you deserve.
ಹ್ಞೂ ನಡ್ರಿ ನಡ್ರು ಕೇಳ.
ಗೈಸ್ ನೋಡಿ, ನೀವು ಬಂದು ಇಲ್ಲಿ
ಚಾಕ್ಲೇಟ್ ತಿನ್ನಿ. ಅಂದರೆ ಈಗ ನಾವು ಇಲ್ಲಿ ಹಾಂ
ಪ್ರೈಸ್ ಎಲ್ಲ ಹೆಂಗಾಗತ್ತೆ? ಪ್ರೈಸ್ ಇದೆ ನಿಮಗೆ?
ಮೇಡಮ್.
570, 400 grams.
Guys, actually ಇಲ್ಲಿ ನಮಗೆ 4 ಜನಕ್ಕೂ ಅಷ್ಟೇ ಏನು ಕೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಸ್ಟಾರ್ಟಿಂಗ್ ನಮಗೆ ಬಂದ ತಕ್ಷಣ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಸೊ ಅದಕ್ಕೆ ನಾನು ಇಲ್ಲಿ ವೀಡಿಯೋ ಮಾಡಬೇಕಾದ್ರೂ ಅಷ್ಟೇ ನಾನೇನು ಜಾಸ್ತಿ ಮಾತಾಡಲಿಲ್ಲ. ಸೊ ಇಲ್ಲಿ ಬಂದ ತಕ್ಷಣ ನಮಗೆ ಇಲ್ಲಿ ಒಂದು ಸ್ಲಿಪ್ ಕೊಟ್ಟರು. ಈ ಸ್ಲಿಪ್ಪಲ್ಲಿ ಸುಮಾರು ಇಂಗ್ರೀಡಿಯೆಂಟ್ಸ್ ಇತ್ತು. ಇದರಲ್ಲಿ ನಮ್ಮಿಷ್ಟ ಬಂದಂಗೆ ಮಾರ್ಕ್ ಮಾಡಿಕೊಂಡು ಆರ್ಡ್ರ್ ಕೊಡೋದು. ಆರ್ಡ್ರ್ ಕೊಟ್ಟಾದಮೇಲೆ ಅವರೇ ಇಂಗ್ರೀಡಿಯೆಂಟ್ಸ್ ನಮಗೆ ಕೊಡ್ತಾರೆ, ಅಂದರೆ ನೀವೇ ಮಿಕ್ಸ್ ಮಾಡಿ ಅಂತ. ಇದು ನಮ್ಮ ಕೈಯಾರೆ ನಾವೇ ಪ್ರಿಪೇರ್ ಮಾಡಬೇಕು ಚಾಕ್ಲೇಟು. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು, ಒಂಥರ ಚೆನ್ನಾಗೇ ಇತ್ತು.
ಏನೇನು ವೀಡಿಯೋಸ್ ಮಾಡ್ತೀರಾ?
ಮಾಮೂಲಿ ಡೈಲಿ ವ್ಲಾಗ್.
Daily
ಅಂದರೆ
food vlogs ಮಾಡ್ತೀರಾ?
ಫುಡ್ ವ್ಲಾಗ್ಸು. ಅದೇ ಈ ಥರ ಅಪರೂಪಕ್ಕೆ ನಾವು ಫ್ರೆಂಡ್ಸ್ ಎಲ್ರು ಹಿಂಗೆ ಬರ್ತೀವಿ. ಈಗ ಕಾಲೇಜಲ್ಲಿ ಕ್ಲಾಸ್ ಇರಲಿಲ್ಲ ಅಂತ ಇಲ್ಲಿಗೆ ಬಂದ್ವಿ. ನಾವು ರೀಲ್ಸಲ್ಲೇ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದು.
ಹಾಂ
ಮಲ್ನಾಡ್ ಕಾಲೇಜ್.
ಹಾಂ, ಮಲೆನಾಡು ಕಾಲೇಜು. ಇದು ಎಷ್ಟು ವರ್ಷದಿಂದ ಇರೋದು ಆಂಟಿ?
4 ತಿಂಗಳು.
ಈಗ ಹಂಗೆ ಓಪನ್ ಆಗಿರೋದಾ?
ಹಾಂ, ಈಗ ರೀಸೆಂಟಾಗಿ.
ಇನ್ಸ್ಟಾನೇ
ಗೈಸ್, ಆ್ಯಕ್ಚುಲಿ ಇಲ್ಲಿ ನಾವು ಆ ಸ್ಲಿಪ್ಪಲ್ಲಿ ಇಂಗ್ರೀಡಿಯೆಂಟ್ ಸೆಲೆಕ್ಟ್ ಮಾಡಿದ್ವಲ್ಲ, ನಾವು ಒಂದೊಂದು ಗೊತ್ತಾಗ್ದಲ್ಲೇ ಬೇರೆ ಸೆಲೆಕ್ಟ್ ಮಾಡಿದ್ವಿ. ಅಂದರೆ ಅದು ಅಷ್ಟು ಚೆನ್ನಾಗಿ ಆಗ್ತಿರ್ಲಿಲ್ವಂತೆ. ಸೊ ಅದಕ್ಕೆ ಅವರಾಗೆ ಇದು ಈ ಇಂಗ್ರೀಡಿಯೆಂಟ್ಸ್ ಬೇಡ, ಬೇರೆ ಇಂಗ್ರೀಡಿಯೆಂಟ್ಸ್ ತಗೊಳ್ಳಿ ಅಂತ ಹೇಳಿದ್ರು.
ಅದು ಚೆನ್ನಾಗಿ ಬರಲ್ಲ. ಅದು ಏನಾಗುತ್ತೆ, ಒಂದೇ ಕಡೆ ಸೇರ್ಕೊಂಡ್ಬಿಡುತ್ತೆ, ಯಾವುದಕ್ಕೆ ಹೋಗುತ್ತೋ ಗೊತ್ತಾಗಲ್ಲ.
ಸೊ ಚೆನ್ನಾಗಿ ಕ್ಲೀನಾಗಿ ರೆಸ್ಪಾನ್ಸ್ ಮಾಡಿದ್ರು ಆ್ಯಕ್ಚುಲಿ ಅಲ್ಲಿ ಎಲ್ರೂ.
ಅದು ಚೆನ್ನಾಗಿ ಬರಲ್ಲ ನಿಮಗೆ.
ಬರಲ್ವಾ? ಯಾವ್ದು ಚೆನ್ನಾಗಿರುತ್ತೆ?
ಅದು ಏನಾಗುತ್ತೆ, ಒಂದೇ ಕಡೆ ಸೇರ್ಕೊಂಡ್ಬಿಡುತ್ತೆ, ಯಾವುದಕ್ಕೆ ಹೋಗುತ್ತೋ ಗೊತ್ತಾಗಲ್ಲ. ಮ್ಯಾಂಗೋ ಹಾಕ್ಸ್ಕೊಳ್ಳಿ, ಚೆನ್ನಾಗಿರುತ್ತೆ.
ಆಲ್ಮಂಡ್ ಅದರಲ್ಲಿ.
ಹಾಂ, ಆಲ್ಮಂಡ್ಸ್, ಪೈನಾಪಲ್ ಇದೆ, ಆಲ್ಮಂಡ್ಸ್ ಚೂಸ್ ಮಾಡಿಲ್ಲ. ಹಾಂ, ಕೆಳಗೆ ನಾನು ಯೂಸ್ ಮಾಡಿದ್ದಿಲ್ಲ. ಕಾಫಿ ಸೀಡ್ಸ್ ಬೇಡ.
ಎಷ್ಟೊತ್ತಾಗುತ್ತೆ?
10 ಮಿನಿಟ್ಸ್ ಅಷ್ಟೆ.
ಹೌದಾ?
ಮ್ಯಾಂಗೋ
ಗೈಸ್, ಇಲ್ಲಿ ಹೆಂಗೆ ಅಂದರೆ ನಾವೇ ನಮ್ಮ ಕೈಯಾರೆ ಚಾಕ್ಲೇಟ್ನ ಇಲ್ಲಿ ಪ್ರಿಪೇರ್ ಮಾಡೋದು. ನೋಡಿ, ಇವಾಗ ನನ್ನ ಫ್ರೆಂಡು ರಾಘು ಅವನಾಗೆ ಈಗ ಚಾಕ್ಲೇಟ್ ಪ್ರಿಪೇರ್ ಮಾಡೋಕ್ಕೀಗ ರೆಡಿ ಆಗ್ತಾನೆ. ಕೈಗೆಲ್ಲ ಈಗ ಗ್ಲೌಸ್ ಹಾಕೋತಿದ್ದಾನೆ. ಇಲ್ಲಿ ಇದೇ ಡಿಫ್ರೆಂಟ್ ಗುರು, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು ಹೇಳ್ಬೇಕು ಅಂದರೆ ಒಂಥರ ಚೆನ್ನಾಗೇ ಇರುತ್ತೆ. ಒಂದು ಸಲ ನೀವು ಹೋಗಿ ವಿಸಿಟ್ ಮಾಡಿ ಗೈಸ್. ಎಲ್ಲಿರೋದು ಅಂತ ಪ್ಲೇಸು ನಾನು
ಟೇಸ್ಟ್ ಮಾಡಿ. ಬೇರೆ ಬೇರೆ ಫ್ಲೇವರ್ಸು ಎಲ್ಲ ಇದೆ.
ಇದು ಫಸ್ಟ್ ಟೈಮ್.
ನಿಮ್ಮ ಐಡಿಯಾ ಬಂದಂಗೆ ನಿಮ್ಮ ಚಾಕ್ಲೇಟು ರೆಡಿ ಮಾಡಿಕೊಂಡು ನೀವು ತಿಂದು ಎಂಜಾಯ್ ಮಾಡಿ.
Start so innocent, then you kick it up, and now I want to show you all what you deserve. And oh, we got so much to learn. And just like when we said I do, and it's only you that can do it like that. Yeah. I like it with you. I like it with you.
I like it with you. In the sand and we'll dance. We ain't got no plans. You, I like it with you. Oh, yeah. I like it with you. And the hours will
ನೀವು ಮಾಡಿರೋ ಹ್ಯಾಂಡ್ಮೇಡ್ ಚಾಕ್ಲೇಟ್ ನೀವೇ ತಿನ್ನಬೇಕಾ? ಹಾಗಾದರೆ ಈ ರೀಲ್ನ ಕಂಪ್ಲೀಟಾಗಿ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೆಲ್ಲೋ ಆಸಮ್ ಪೀಪಲ್, ನಾನು ನಿಮ್ಮ Chakram Janya ಫ್ರಮ್ ಹಾಸನ್. ಕರೆಕ್ಟಾಗಿ ಹಾಸನ್ ಸಿಟಿಯಿಂದ 25 ಕಿಲೋಮೀಟರ್ಸ್ ದೂರದಲ್ಲಿರೋ ಪಾಳ್ಯ ಶಂಕರನಹಳ್ಳಿಗೆ ನಾವು ಹೋಗಿದ್ವಿ. ಅಲ್ಲಿ ಹೊಸದಾಗಿ ಚಾಕ್ಲೇಟ್ ಫ್ಯಾಕ್ಟ್ರಿ ಓಪನ್ ಮಾಡಿದ್ದಾರೆ ಗುರು. ನಿಮ್ಮ ಟೇಸ್ಟ್ಗೆ ತಕ್ಕಂತೆ ನಿಮ್ಮ ಚಾಕ್ಲೇಟ್ ಕಸ್ಟಮೈಸ್ ಮಾಡ್ಕೋಬೋದು, ಅದು ಬರೀ ಕೇವಲ 10 ನಿಮಿಷದಲ್ಲಿ. ಇಲ್ಲಿ ನಿಮಗೆ ವೆರೈಟಿ ಆಫ್ ಚಾಕ್ಲೇಟ್ ಸಿಗುತ್ತೆ. Sugarless chocolate, chocolate bar, sticks, donut, coffee chocolates, gift hampers, ಇನ್ನು ಹಲವಾರು ವೆರೈಟಿ ಚಾಕ್ಲೇಟ್ಸ್ ನೀವು ಇಲ್ಲಿ ನೋಡ್ಬೋದು. ನಾವು ಇಲ್ಲಿಗೆ ಬಂದು milk dark chocolate, fruits pineapple, caramel almond, mango ಇಷ್ಟು 4 ಇಂಗ್ರೀಡಿಯೆಂಟ್ಸ್ ಸೆಲೆಕ್ಟ್ ಮಾಡಿ ನಾವು ನಮ್ಮ ಕೈಯಾರೆ ಮಿಕ್ಸ್ ಮಾಡಿ ಚಾಕ್ಲೇಟ್ನ ಪ್ರಿಪೇರ್ ಮಾಡಿದ್ವಿ. ಟೇಸ್ಟ್ ಮಾತ್ರ ಕ್ರೇಜಿಯಾಗಿತ್ತು, ಎಕ್ಸ್ಪೀರಿಯನ್ಸು ಅಷ್ಟೇ ಸೂಪರಾಗಿ ಡಿಫ್ರೆಂಟಾಗಿತ್ತು. ಇನ್ನು ಯಾಕೆ ತಡ ಬಾಸು, ನಿಮ್ಮ ಓನ್ ಫ್ಲೇವರ್ಸ್ ಚಾಕ್ಲೇಟ್ನ ರೆಡಿ ಮಾಡಿಕೊಂಡು ನಿಮ್ಮ ಗರ್ಲ್ ಫ್ರೆಂಡ್ಸ್ಗೂ ತಿನ್ಸ್ಕೊಂಡು ಖುಷಿ ಖುಷಿಯಾಗಿರಿ. ಮತ್ತೆ ನೆಕ್ಸ್ಟ್ ಫುಡ್ ರಿವ್ಯೂದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye. Guys, ಅಂತೂ ಫೈನಲ್ ಆಗಿ ಇಲ್ಲಿ ಚಾಕ್ಲೇಟ್ ಫ್ಯಾಕ್ಟ್ರಿಗೆಲ್ಲ ಬಂದು ಅಂತೂ ಫೈನಲ್ ಆಗಿ ಚಾಕ್ಲೇಟು ತಗೊಂಡ್ವಿ.
ಅಲ್ಲಿ ಏನು ಮಾತಾಡ್ಲಿಲ್ಲ ಅಲ್ವಾ ನೀನು?
ಇಲ್ಲ, ವಾಯ್ಸ್ ಓವರ್ ಕೊಡ್ತೀನಿ. ಅಂದರೆ ಅಷ್ಟು ಫುಲ್ ಸೈಲೆಂಟ್ ಇತ್ತಲ್ಲ ಒಳಗಡೆ, ನನಗೂ ಅಷ್ಟು ಮಾತಾಡೋಕೆ ಬರಲಿಲ್ಲ.
ಬ್ರೋ, ಅಯ್ಯೋ, ಪೆಟ್ರೋಲ್ ಬೇಕು ಇದಕ್ಕೆಲ್ಲ 20 ಕಿಲೋಮೀಟರ್ ಹೋಗ್ಬೋದು, 25 ಕಿಲೋಮೀಟರ್.
ಈಗ ನೀವು ಏನೇ ನೋಡಿದ್ರಿ ಅದೆಲ್ಲ ರೀಲ್ಸಿಗೂ ಅಪ್ಲೋಡ್ ಎಲ್ಲ ಮಾಡಿರ್ತೀನಿ, ಒಂದ್ಸಲ ಇನ್ಸ್ಟಾಗ್ರಾಮಲ್ಲಿ ನೋಡಿ ಗೈಸ್.
ಹೋಗ್ಬೋದಾ?
ಈಗ ನೋಡಿ, ಈಗ ನಾವು 1/4 kg ತಗೊಂಡ್ವಿ.
ಕಣಪ್ಪ, ಹಂಗೂ ಹೋಗ್ಲಿ ಅಂತ ಟವ್ ಮಾಡ್ತೀವಿ.
ತಡಿ, ಅಲ್ಲ 1/4 kg ಅಲ್ಲ, ಎಷ್ಟು ಗ್ರಾಮು? 400 ಗೈಸ್, ಕರೆಕ್ಟಾ?
ಹಾ,
400 + 50.
ಇದು ಯಾರಿಗೆ? ಸಾತ್ವಿಕಿಗ
ಗಿಫ್ಟ್ ಕೊಡಕ್ ಅವ್ರಿಗೆ, ಗರ್ಲ್ ಫ್ರೆಂಡ್ಗೆ.
ಗರ್ಲ್ ಫ್ರೆಂಡ್ಗೆ.
ಗೈಸ್. ಅದೇ ಈಗ ಒಟ್ಟಿನಲ್ಲಿ ಅರ್ಧ kg ತಗೊಂಡು
ಚಕ್ರಮ್ಗೆ ಗಿಫ್ಟ್ ಇದು ಗೈಸ್. ನೋಡಿ, ಸಾತ್ವಿಕ್ ಚಕ್ರಮ್ಗೆ ಗಿಫ್ಟ್ ಕೊಡ್ತಾ ಇರೋದು ಇದು.
ಯಾಕಂದ್ರೆ ಇಷ್ಟ ದಿನ ಮಾತಾಡಿಸ್ತಿರ್ಲಿಲ್ಲ,
ಇಷ್ಟು ದಿವಸ ಮಾತಾಡಿಲ್ಲ, ಇವಾಗ ಮಾತಾಡಿಸ್ತಾ ಇದ್ದಾರೆ. ಇಬ್ರು ಕ್ಲೋಸ್ ಆಗಿದ್ದಾರೆ. ಅದು ಹೇಗೆ ಯಾವ ರೀತಿ ಅಂದ್ರೆ,
ಅದಕ್ಕೆ ನೋಡಿ ಗೈಸ್, ವ್ಲಾಗಲ್ಲೆಲ್ಲ ಕಾಣಿಸ್ಕೊಂಡೇ ಇಲ್ಲ ಮೊದ್ಲಿಂದನೂ.
ಯಾರು
ಅದಕ್ಕೆ ಇವತ್ತು ನೋಡಿ
ಚಕ್ರಮ ಸಾತ್ವಿಕ್ ಮೊದ್ಲಿಂದ ವ್ಲಾಗಲ್ಲಿ ಕಾಣಿಸ್ಕೊಂಡಿದ್ನ ನೋಡಿ.
ಹೇಳಿದ್ದು ಕಾಣಿಸ್ಕತ್ತಾನೆ ಅವನಲ್ಲ ಗೈಸ್. ಅದೇ ಒಂದು ಅರ್ಧ kg ತಗೊಂಡಿದ್ವಿ. ಅರ್ಧ kgಗೆ ಟೋಟಲು ಎಷ್ಟಾಯ್ತು ಗೊತ್ತಾ? 570 ರೂಪಾಯಿ ಆಯಿತು.
ಅಫೋರ್ಡಬಲ್ ಪ್ರೈಸ್, ಬನ್ನಿ ಎಲ್ಲ ಟ್ರೈ ಮಾಡಿ.
ಬಟ್ ಚೆನ್ನಾಗಿದೆ, ಯಾಕೆಂದರೆ ನೀವೇ ಓನಾಗಿ ಅದು ಇದು ಸೆಲೆಕ್ಟ್ ಮಾಡೋದಲ್ವಾ, ಸೊ ನಿಮ್ಮ ಟೇಸ್ಟು ನಿಮಗೆ ಗೊತ್ತಾಗುತ್ತೆ. ಆಮೇಲೆ
ನಮ್ ಟೇಸ್ಟ್ ಚೆನ್ನಾಗಿತ್ತು ಮಾತ್ರ, ಒಳ್ಳೆ ಟೇಸ್ಟ್ ಚೆನ್ನಾಗಿತ್ತಲ್ವಣ್ಣ ತಿಂದದ?
ಅದು ಮನೆ ಆಮೇಲೆ ಲಾಸ್ಟಿಗೆ ಅವ್ರು ಹೇಳಿದ್ರು ಇದ್ದಿದ್ದು ಚೆನ್ನಾಗಿರಲ್ಲ, ಇದ್ದಿದ್ದು ಬೇಡ ಅಂತ.
ಅದ್ ಲಾಸ್ಟಲ್ಲಿ ಸಿಕ್ ಮಾಡಿದ್ದು ಅವನು ಸಾತ್ವಿಕ್.
ಕಾಫಿ ಎಲ್ಲ ಸೆಲೆಕ್ಟ್ ಮಾಡಿದ್ದು. ಓಡಿಸ್ಕೊಳ್ಳೆ ಏನು ಬಾತ್ಲೆ ಓಡಿಸ್ಕೊತೀನಿ
ಓಡ್ಸ್ಕೊ ಓಡ್ಸ್ಕೊ ಒಳ್ಳೆದಾಗ್ಲಿ.
ಗೈಸ್. ಬರ್ತಾ ನಮ್ಮ ರಾಗು ಓಡಿಸ್ತಾ ಇವಾಗ ನಾನು ಎಲ್ಲಿ ಹೆಲ್ಮೆಟ್ ತೆಗಿ.
ಹೆಲ್ಮೆಟ್ ಬೇಕಾ? ನೀ ಏನು ಹೆಲ್ಮೆಟು?
ಹ್ಞೂ ಐ ತೆಗಿಯಲ್ಲ, ಇದು ತೆಗಿ. ಯಪ್ಪ ಸ್ವಾಮಿ.
ಏನ್ ಬೆಳ್ದಂಗ್ ಕಾಣಿಸ್ತೈತೆ ಸ್ವಲ್ಪ?
ಹ್ಞೂ ಬೆಳೀತೈತೆ ದಿನ ದಿನ. ನನಗೆ ಹಿಂದ್ಗಡೆ ನೀನು ಟೋಪಿ ಹಾಕೊಂಡು ಕೂರಕ್ಕೆ ಆಗಲಿಲ್ಲ ನನಗೆ, ಅಂದರೆ ಎಲ್ಲಿ ಗಾಳಿಗೆ ಎಲ್ಲಿ ಹೋಯ್ತದೆ ಅಂತ ಭಯ ಗೈಸ್.
ಆಗಲ್ಲ. ಹೌದು.
ಈಗ ನೆಕ್ಸ್ಟು ಲಂಚ್ ಬ್ರೇಕು, ಮನೆಗೆ ಹೋಗಿ ಊಟ ಮಾಡಿಕೊಂಡು ಮತ್ತೆ ಕ್ಲಾಸ್ ಐತೆ ಒಂದು 2ರಿಂದ 4.
When you close all the curtains, taking
Guys, ಈಗ ಆನ್ the way ಬರ್ತಾ ನಮ್ಮ ರಾಗದ ಸ್ಕೂಟಿ ಪೆಟ್ರೋಲ್ ಖಾಲಿ ಆಯ್ತು ಅಂತ ಇವರಿಬ್ರು ಇಲ್ಲೇ ಸೈಡಲ್ಲಿ ನಿಂತಿದ್ರು. ಅಷ್ಟೊತ್ತಿಗೆ ನಾವು ಬಂದ್ವಿ ನೋಡಿ. ಸದ್ಯ ಪೆಟ್ರೋಲ್ ಬಂಕು ಇಲ್ಲೇ ಐತೆ. ಈ ನನ್ನ ಮಗನ ಕ್ಲೀನಾಗಿ ಏನು ಮಾತು ಏನು ಹೇಳಲ್ಲ, ಪೆಟ್ರೋಲ್ ಐತೋ ಇಲ್ವೋ ಅಂತ.
ಇಲ್ಲಿವರೆಗೂ ಬಂದಿಲ್ವಾ?
ಮತ್ತೆ ಸದ್ಯ ಅಲ್ಲಿ ಮಧ್ಯದಲ್ಲಿ ಎಲ್ಲೂ ಕೈ ಕೊಟ್ಟಿಲ್ಲ. ಈಗ ಇಲ್ಲಿ ಪೆಟ್ರೋಲ್ ಇಲ್ಲ ಅನ್ಬೇಕು. ಹೌದಾ ಅಮ್ಮ? ಗೈಸ್, ಅಂತೂ ಫೈನಲ್ ಆಗಿ ಈಗ ಜಸ್ಟ್ ಈಗ ಮನೆಗೆ ಬಂದೆ. ನಮ್ಮಮ್ಮ ಈಗ ಊಟ ರೆಡಿ ಮಾಡೋರೆ. ತಿಳಿ ಸಾಂಬಾರು, ನೆಂಚ್ಕೊಳ್ಳೋಕ್ಕೆ ಚಿಪ್ಸು, ಇಲ್ಲಿ ಪೈನಾಪಲ್ ಜ್ಯೂಸ್ ಐತೆ ನೋಡಿ, ಫ್ರೆಶ್ ಪೈನಾಪಲ್ ಜ್ಯೂಸು. ಯಾರು ಬಂದ್ರು?
ಲೇಟಾಗಿ ಹೋಗೋಣ. ಮಾತಾಡ್ಸೋ ಜೂನಿಯರ್ ಅವಳು.
ಗೈಸ್, ಮನೆಗೆ ಊಟಕ್ಕೆ ಬಂದಿದ್ದೆ. ಊಟಕ್ಕೆ ಬಂದ ಮತ್ತೆ ಕಾಲೇಜಿಗೆ ಹೋಗ್ಬಿಟ್ಟು ಮತ್ತೆ ಬೇಗ ಬಂದೆ ಒಂದು 4 ಗಂಟೆಗೆ. 4 ಗಂಟೆಗೆ ಬಂದ್ಬಿಟ್ಟು ಫುಲ್ಲು ಫುಲ್ ಅಂದರೆ ಫುಲ್ಲು ನಿದ್ದೆ ಗುರು. 4 ಗಂಟೆಗೆ ಬಂದ್ಬಿಟ್ಟು ಮಲ್ಕೊಬಿಟ್ಟೆ. ಈಗ ಟೈಮ್ ಈಗ 7 ಗಂಟೆ ಆಗೈತೆ ನೋಡಿ. ಇಲ್ಲಿ ಹೆಂಗೆ ಮಲಗಿದ್ದೀನಿ ಅಂದರೆ ಅಲ್ಲಿ ಬೆಡ್ಶೀಟ್ ಇದೆಲ್ಲ ಫುಲ್ಲು ಹೆಂಗೆ ಹೆಂಗೆ ಆಗ್ಬಿಟ್ಟೈತೆ. ಸೊ ಈಗ ಏನಾಗೈತೆ ಅಂದರೆ ಫಸ್ಟು ನಮ್ಮ ಅಣ್ಣಂಗೆ ಹುಷಾರಿಲ್ದಂಗೆ ಆಗಿತ್ತು. ಸೊ ನೆಕ್ಸ್ಟು ನನಗೆ ಹುಷಾರಿಲ್ದಂಗೆ ಆಗಿತ್ತು. ಬಟ್ ನಾನು ಹೆಂಗೋ ಇದ್ದೆ ಸ್ವಲ್ಪ ಆರಾಮಾಗೆ. ಆದರೆ ಬಟ್ ಇವಾಗ ನಮ್ಮ ಅಮ್ಮಂಗೆ ಹುಷಾರಿಲ್ದಂಗೆ ಆಗೈತೆ, ಸ್ವಲ್ಪ ಜ್ವರ ಮತ್ತು ಶೀತ ಆಗೈತೆ. ನನ್ನ ಪ್ರಕಾರ ಇದು ವೈರಲ್ ಫೀವರ್. ಬೇಕಾದ್ರೆ ನನಗೆ ಜ್ವರ ಬಂದರೆ ಹೆಂಗೋ ತಡ್ಕತೀನಿ ಗುರು. ಆದರೆ ನಮ್ಮ ಅಣ್ಣಂಗೆ ಮತ್ತು ನಮ್ಮ ಅಮ್ಮಂಗೆ ಜ್ವರ ಬಂದರೆ ಅವರಷ್ಟು ತಡ್ಕೊಳ್ಳಲ್ಲ. ಅದರಲ್ಲೂ ನಮ್ಮ ಅಮ್ಮಂಗೆ ಬಂದರೆ ಏನೋ ಒಂಥರ, ನನಗೆ ಒಂಥರ ಒಳ್ಳೆ ಮನೆಯೆಲ್ಲ ಫುಲ್ಲು ಮಂಕ್ ಮಂಕ್ ಹಂಗೆ ಕಾಣುತ್ತೆ. ಸೊ ಈಗ ಅವ್ರಿಗೇನೋ ಈಗ ಟ್ಯಾಬ್ಲೆಟ್ಸ್ ಏನೋ ಬೇಕಂತೆ. ಈಗ ಟ್ಯಾಬ್ಲೆಟ್ಸ್ ಈಗ ತರಕ್ಕೆ ಹೋಗ್ತಿದ್ದೀನಿ. ಟ್ಯಾಬ್ಲೆಟ್ಸ್ ಎಲ್ಲ ತಂದು ಕೊಟ್ಟಾದ್ಮೇಲೆ ನಾನು ಈಗ ಕುತ್ಕೊಂಡು ಬೇರೆ ಓದ್ಕೋಬೇಕು. ನಾಳೆ ಬೇರೆ ಲ್ಯಾಬ್ ಟೆಸ್ಟು ಗುರು, ಅದೇ ಬೇಜಾರು. ಕಂಟಿನ್ಯೂಸ್ ನಾಳೆಯಿಂದ ಕಂಟಿನ್ಯೂಸ್ ಲ್ಯಾಬ್ ಟೆಸ್ಟು. ಮಂಗಳವಾರನೂ ಟೆಸ್ಟು, ಬುಧವಾರನೂ ಟೆಸ್ಟು, ಗುರುವಾರನೂ ಟೆಸ್ಟು, ಶುಕ್ರವಾರನೂ ಟೆಸ್ಟು, ಶನಿವಾರನೂ ಟೆಸ್ಟ್ ಅತ್ಲಗಿ ಗೊತ್ತಾ. ಕಂಟಿನ್ಯೂಸ್ ಈ ವಾರ ಫುಲ್ಲು ಪೂರ್ತಿ ಲ್ಯಾಬ್ ಟೆಸ್ಟ್. ಹಾಯ್, ಏನಾ ನಿನ್ನ ಹೆಸರು? ಸಂಜಯ್. ನಿಂದು? ಅಣ್ಣ ತಮ್ಮನ?
ಫ್ರೆಂಡ್ಸ್.
ಫ್ರೆಂಡ್ಸ್. ಹಾ, ಎಲ್ಲಿ ಮನೆ ನಿಮ್ಮದು?
ಮನೆ ಇಲ್ಲೇ, ಇದು ಸ್ಟೋರ್ ಇದೆಯಲ್ಲ.
ಹಾಂ ಹಾಂ, ಚಾನಲ್ ನೋಡ್ತೀರಾ ಏನೋ?
ನೋಡ್ತೀವಿ.
ಒಂದ್ಸಲ ಹಾಯ್ ಹೇಳ್ಬಿಡಿ.
ಹಾಯ್.
ಗೈಸ್, ಇವರು ನಮ್ಮ ಅಣ್ಣಂಗೆ ಸ್ವಿಮ್ಮಿಂಗಲ್ಲಿ ಬರೋಣ ಈ ಕಡೆ ಫ್ರೆಂಡ್ ಆಗಿತ್ತು. ಸ್ವಿಮ್ಮಿಂಗಲ್ಲಿ ಫ್ರೆಂಡ್ ಆಗೋರೆ. ಹಂಗೆ ಈಗ ಮನೆ ಹತ್ರಕ್ಕೆ ಬಂದವ್ರೆ, ಹಂಗೆ ಮಾತಾಡ್ಸೋಣ ಅಂತ. ಸರಿ ಕಣ್ರೋ, ನಾಳೆ ನೋಡಿ ವಿಡಿಯೋ. ಸರಿ, ಬಾಯ್.
The trash and the burdens. We got all the time, ain't no worries. Oh, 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 I like it with you in it. You make me take a little look.
ಈ ನನ್ನ ಮಗ ಬಂದವನೆ, ಒಂದು ಫೋನು ಗೀನು ಏನು ಮಾಡಿಲ್ಲ ಗುರು, ಸುಮ್ಮನೆ ಬಂದ್ಬಿಟ್ಟವನೆ. ನೋಡಿ, ಕಾಫಿ ಕುಡ್ದ್ಬಿಟ್ಟು ಇಟ್ಟವನೆ ಲೋಟವ. ನೀನ್ ಯಾಕೋ ಕುಡಿಲಿಲ್ವಾ?
ಇನ್ನ ನಾವು ಕುಡ್ದಿಲ್ಲ ಕಣೀರ.
ಇನ್ನೂ ಕುಡ್ದಿಲ್ವಾ? ಹೇಳಿದ್ಯಾ ಈಗ?
ಈಗ
ಹೇಳಿದೀನಿ. ಹಂಗ ನಾನು ಫೋನ್ ಮಾಡಿ ಎಷ್ಟೊತ್ತಿಗೆ ಬಂದ್ರಿ? ತಡಿ, ಫೋನ್ ತಗೋಬತ್ತಿ.
1 ಮಿನಿಟ್ ಆಗಿತ್ತು ನೀನು ಕಾಲ್ ಮಾಡೋಕ್ಕೂ ನಾನು ಇಲ್ಲಿ ಬಂದಿರೋಕ್ಕೂ 1 ಮಿನಿಟ್ ಆಯ್ತು.
ಹೌದಾ?
ಯಾಕೋ ಬೇಜಾರಾಗಿತ್ತು.
ನಾನ್ ಮಲಗಿದ್ದೆ ಕಣ, ಬಂದ ತಕ್ಷಣ ಮಲಗಿದ್ದೆ.
ಜಿಮ್ಗೆ ಹೋಗಿರ್ಲಿಲ್ವಾ?
ಹಾ, ಹೋಗ್ಲಿಲ್ಲ ನಿನ್ನೆ.
ಜಿಮ್ಗೆ ಹೋಗ್ಲಿಲ್ವಾ?
ಆಗ್ತೆ ಅತ್ಲಾಗಿ ನೆನ್ನೆ ಮೊನ್ನೆದೆಲ್ಲ ಸೇರ್ಸಿ.
2 ದಿನದ ಹಾಕಿದೆ.
ಎಲ್ಲ ಬರೀ ಸ್ಟಾರ್ಟಿಂಗ್ ಕ್ಲಿಪ್ಸ್ ಮಾತ್ರ 2 ದಿನದ್ದು ಅಲ್ಲ, 2 ದಿನ ಮುಂಚೆದು.
ಹಾ.
ಆಮೇಲೆ ಮಿಕ್ಕಿದ್ದೆಲ್ಲ ಇನ್ನೇನು ಅಜ್ಜಿ ಊರಿಗೆಲ್ಲ ಹೋಗಿದ್ನಲ್ಲ.
ಜಿಮ್ಗೆ ಹೋಗ್ಲಿಲ್ವಾ?
ಹೋಗ್ಲಿಲ್ಲ, ಸ್ವಲ್ಪ ಹುಷಾರಿರ್ಲಿಲ್ವಲ್ಲ ನಾನು, ಅದಕ್ಕೆ ಅಲ್ಲಿ ದೈಪುರಿ ತಿನ್ನಕ್ಕೂ ಬರ್ಲಿಲ್ಲ.
ಯಾಕೆ? ಓ, ನಾಳೆ ನನ್ಗೆ ಎಷ್ಟು ಗೊತ್ತಾ ಇಂಟರ್ನ್ಸ್.
ಗೈಸ್, ಆಕ್ಚುಲಿ ಕಾಲೇಜೆಲ್ಲ ಮುಗ್ದಾದ್ಮೇಲೆ ನಮ್ ರಾಘು ಮತ್ತೆ ಸಾತ್ವಿಕ್ಕು ದೈಪುರಿ ತಿನ್ನಕ್ ಹೋಗಿದ್ರು. ನನ್ನನ್ನು ಕರೆದ್ರು, ಬಟ್ ನಾನೇ ಹೋಗ್ಲಿಲ್ಲ ಗುರು. ಯಾಕೆ?
ಯಾಕೆ ಹಳೇದಿಂದಕ್ಕೆ ಹಾಕಿರೋದು?
ಸ್ವಲ್ಪ ನೋಡ್ಲಿ, ನನ್ನಿಂದ ಮೋಟಿವೇಟ್ ಆಗ್ಲಿ ಅಂತ ಸ್ಟೂಡೆಂಟ್ಸ್ಗಳು. ಹಾ, say bro, something you are saying, no?
ನಾಳೆ cut cut ಮಾಡಾಕಪ್ಪ, ಎಲ್ಲಾನು ಹಾಕ್ಬಿಡ.
<laughs> ಹಾ,
Java activity, DSA activity ಬರೀಬೇಕು.
ಎಸ್.
ಟೆಸ್ಟ್ ಥರನೇ ಆಯ್ತಾ?
ಹಾ,
ಅದಾದ್ಮೇಲೆ DDC ಓದು, ಮಾಮೂಲಿ ಫೈನಲ್ ಇಂಟರ್ CI ಅದು. ಆಮೇಲೆ ಮ್ಯಾಥ್ಸ್ M1, ಅದು ನಾನು 50 ಮಾರ್ಕ್ಸ್ಗೆ ಬರೀಲೇಬೇಕು ಅದನ್ನ.
ಓ, ಯಾವತ್ತಿರ ಮ್ಯಾಚ್ ಎಮ್ಮನ್ನು ಅದು ಅಗ್ರಿಗೇಟ್ ಆಗೈತೆ ಏನ್ ಕತೆ?
ಇವು ನಾಳೆನೇ. ಎಲ್ಲಿ ನಾಳೆನೇ ಡೈರೆಕ್ಟ್ ಎಕ್ಸಾಮು.
ಓ, ಡೈರೆಕ್ಟ್ ಸೆಮ್ ಅಲ್ವಾ ಅದು?
ಹ್ಞೂ, 50 ಮಾರ್ಕ್ಸ್ಗೆ 45 Marks ತೆಗಿಲೇಬೇಕು.
ಅದೇನ್ ಈಸಿ ಐತ್ ಬಿಡು M1. ನೀನೇನ್ ಚೀಟ್ ಇಟ್ಕೊ ಹೋಗ್ತೀಯಲ್ಲ.
ಚೀಟಿ ಹಿಡ್ಕೊಂಡ್ರೆ ಹೆಂಗೆ ಬರೋಕ್ಕಾಗತ್ತೆ ಎಕ್ಸಾಮಲ್ಲಿ?
But also second year is something, no, like full like horrible horrible life. Guys, ಹಂಗೆ ಬರ್ತಾ ನಮ್ ಸುಶಿ ಸಿಗ್ತಾ. ಈ ನನ್ ಮಗ ಬಾ ಒಂದ್ ಲೋಟ ಕಾಫಿ ಕುಡಿ ಅಂದ್ರೆ ನನ್ ಮಗ ಸಾಯ್ತಾನೆ, ಕಾಫಿ ಕುಡಿಯಲ್ಲ ಹಂಗೆ ಹಂಗೆ ಅಂತ.
ಎಲ್ಲ ಅಭ್ಯಾಸ.
ನಾನೇನ್ ಕುಡಿತೀನಿ ಅಲ್ಲ ಕಾಫಿನ.
ನಿನಗೆ ಬೇಡವನ?
ಬರೀ ಟ್ರೈಸೆಪ್ಸ್ ಎಲ್ಲ ಐತೆ ಅಲ್ಲಿ.
Bro, what is this? Guys, ನಮ್ ರಾಘುಗೆ ಹೆವಿ ಬೇಜಾರಾಗ್ತೈತಂತೆ ನೋಡಿ.
Boring boring.
ಯಾರಾದ್ರೂ ಹೆಣ್ಣಿದ್ರೆ ಕೊಡೋರು. ಅದ್ ಯಾಕೋ ಗೊತ್ತಿಲ್ಲ ಗುರು, ಇತ್ತೀಚೆಗೆ ವ್ಲಾಗ್ ಅಪ್ಲೋಡ್ ಮಾಡ್ತಿದೀನಿ, ಕಮೆಂಟ್ ಆಫ್ ಆಗ್ತೈತ್ ಕಣ. ಇವತ್ತಿನ ವ್ಲಾಗ್ ಅಲ್ಲೂ ಅಷ್ಟೇ ಕಮೆಂಟ್ ಆಫ್ ಆಗೈತೆ.
ಹೌದಾ?
ಇಲ್ಲ, ನಾನ್ ಯಾಕೆ ಆಫ್ ಮಾಡ್ಲಿ? ಇಲ್ಲ, ಆನ್ ಮಾಡ್ತೀನಿ ಸೆಟ್ಟಿಂಗ್ ಅಲ್ಲಿ, ಮತ್ತೆ ಆನೇ ಆಗಿರಲ್ಲ,
ಹ್ಞೂ, ಅದಕ್ಕೆ ಕಮೆಂಟ್ ಬೀಳ್ತಾನೆ ಇಲ್ಲ.
ಬೀಳ್ತಾನೆ ಇಲ್ಲ. ಹೇಳ್ದ
ಮೂರು ಮೂರು. ಹಾ.
ಅಣ್ಣ, ಫುಲ್ ಖಾರ ಹಾಕಿ ಮೂರುವ.
ಏ ಇಲ್ಲ, ಒಂದಕ್ಕೆ ಬೇಕಾದ್ರೆ ಹಾಕ್ಲಿ.
ಬೇಕಾದ್ರೆ ಒಂದಕ್ಕೆ ಹಾಕೋಣ ಫುಲ್ ಖಾರ. ಇಲ್ಲ ಶರತ್, ಮಾರ್ಕ್ಸ್ಗಳ ಫುಲ್ ಖಾರನಾ?
ಗೈಸ್,
Bro, what now Sharath was saying?
Go there to Panipuri, ಏನೋ ಬರುತ್ತೆ.
Guys, our Sharath was saying should we go for there to eat Pani Puri because there is some
Come, let's go have the Panipuri because of some girls are sitting on there.
<laughs>
That's why Sharad is calling me, come go.
Sharath, googly Sharath, <laughs> Swati Allappa.
How is it?
Super.
<laughs> How is it, bro?
Hot and spicy, not hot, super and spicy.
Okay.
Yours?
Yeah, it's good. It's good.
Better than there, no?
Yeah.
ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಹಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದೆ. ಇವಾಗ ನೋಡಿದ್ರೆ ಟೈಮು 8:45. ಕರೆಕ್ಟಾಗಿ ಮನೆಗೆ ಬಂದ ತಕ್ಷಣ ಇಲ್ಲೇ ಮೇಲ್ಗಡೆ ಮನೆಗೆ ಬಂದೆ, ಕುತ್ಕೊಂಡು ಓದ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಈಗ ಕುತ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಓದ್ಕೊತಿದ್ದೆ ನಾಳೆ ಟೆಸ್ಟಿಗೆ. ನಮ್ಮಮ್ಮ ಬೇರೆ ಇವಾಗ ಫೋನ್ ಮಾಡಿಬಿಟ್ಟು ಬೇರೆ ಕರೆದ್ರು ಬಾ ಊಟಕ್ಕೆ ಅಂತ. ಯಾಕೋ ಗೊತ್ತಿಲ್ಲ, ಇವತ್ತು ಸ್ವಲ್ಪ ಬೇಗ ಊಟಕ್ಕೀಗ ಕರೀತವ್ರೆ. ಗೈಸ್, ಊಟ ಮುಗಿಸ್ಕೊಂಡು ಮತ್ತೆ ಮೇಲ್ಗಡೆ ಮನೆಗೆ ಬಂದೆ ಕುತ್ಕೊಂಡು ಓದ್ಕೊಳ್ಳೋಣ ಅಂತ. ಬಟ್ ಏನು ಅಂತ ರೇಂಜಿಗೇನು ಏನು ಓದ್ತಿಲ್ಲ ಗುರು, ಹೇಳ್ಬೇಕು ಅಂದರೆ. ಈಗ ಕುತ್ಕೊಂಡು ಈಗ ವ್ಲಾಗು ಎಡಿಟ್ ಮಾಡ್ತಿದ್ದೆ. ಈಗ ಟೈಮು ಎಷ್ಟಾಗೈತೆ ಗೊತ್ತಾ? ತಡೀರಿ ತೋರಿಸ್ತೀನಿ. ಟೈಮು ಏದೇಕೋ 1 ಗಂಟೆ 5 ನಿಮಿಷ ಆಗೈತೆ ಗೊತ್ತಾ, ಮಧ್ಯರಾತ್ರಿ 1 ಗಂಟೆ 5 ನಿಮಿಷ. ಆ ವ್ಲಾಗು ಅಂತೂ ಫೈನಲಾಗಿ ಎಡಿಟ್ ಎಲ್ಲ ಆಯಿತು guys. Thank you for watching. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಕಮೆಂಟು ಮಾಡಿ, ಹೊಸಬ್ರೆ ಸಬ್ಸ್ಕ್ರೈಬು ಮಾಡಿ, ವ್ಲಾಗ್ ಇಷ್ಟ ಆದರೆ ಲೈಕೂ ಮಾಡಿ ಗೈಸ್. ಮತ್ತು ನಾಳೆ ಬೆಳಗ್ಗೆ ಹೆಂಗೆ ಸಿಗೋಣ. ಆ್ಯಕ್ಚುಲಿ ನಮ್ಮಮ್ಮ ಈಗ ಮಲ್ಕೊಂಡವ್ರೆ, ಗೊತ್ತಿಲ್ಲ ನಮ್ಮಮ್ಮ ನಾನು ಇನ್ನೂ ಇಲ್ಲೇ ಇದ್ದೀನಿ ಅಂತ. ಈಗ ಗೊತ್ತಿದ್ದರೆ ಫೋನ್ ಮಾಡಿ ಫೋರ್ಸ್ ಮಾಡಿ ಕರೆಸ್ಕೊಳ್ಳೋರು, ಬಾ ಬಾ ಸಾಕು ಅಂತ. ಆರೆ ಹೊತ್ಲಾಗಿ ಇಲ್ಲೇ ಹಾಸ್ಕೊಂಡು ಮಲ್ಕತೀನಿ, ನೋಡೋಣ. Thank you for watching guys, bye.
I like it with you, and the hours will melt all night long. I like it when you close all the curtains, taking out the trash and the burdens. We got all the time, ain't no worries. Oh, oh, yeah. Oh, I like it with you in it. You make me take a little look. Can we finish?